ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮಗನ ಜೀವನದಲ್ಲಿ ಇರೋ ಹಾಗಿಲ್ಲ, ನನಗೆ ಮೋಸ ಮಾಡೋಂಗಿಲ್ಲ, ನನ್ನ ಮಗನ ಮ ನಿನ್ನ ನೆರಳು ನನ್ನ ಮಗನ ಮೇಲೆ ಬೇರೆ ಬೀಳಬಾರ್ದು, ಇಲ್ಲಿಂದ ಹೊರಡು ನೀನು ಅಂತ ಹೇಳ್ಬಿಟ್ಟು ರೋಹಿಣಿಗೆ ಶಾಂತಿ ಬೈತಿರ್ತಾಳೆ. ಆಗ ರೋಹಿಣಿ, ನಾನು ಯಾವ ಮನೆ ಬಿಟ್ಟು ಹೋಗಲ್ಲ ಅತ್ತೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಸ್ವಲ್ಪ ಅವನ ಮಾತಾದರೂ ಕೇಳಿರು ಶಾಂತಿ ಅಂತ ಹೇಳ್ತಾರೆ. ಆಗಲ್ಲ ಆಗಲ್ಲ ಅಂತ ಹೇಳ್ತಾರೆ. ಅವಳು ಏನು ಹೇಳಿದ್ರು ನಾನು ಕೇಳಲ್ಲ, ಏ ಗುಂಗ್ರಿ ಇಲ್ಲಿಂತ್ರ ಹೋಗಿ ನೀನು ಹೋಗೆ ಅಂತೇಳಿ. ಆಗ ರೋಹಿಣಿ ಹೇಳ್ತಾಳೆ, ನನಗಂತ ಯಾರೂ ಇಲ್ಲ, ಯಾವ ಜಾಗನೂ ಇಲ್ಲ ಅತ್ತೆ, ನಾನು ಎಲ್ಲಿ ಹೋಗಲಿ ನಾನು ಅಂತ. ನೀನು ಬೀದಿ ಬೀದಿ ಅಲಿಯೇ ಭಿಕ್ಷೆ ಬೇಡು, ಅದಕ್ಕೆ ನಿನಗೆ ಈ ರೀತಿ ಬಂದಿರೋದು ಅಂತ ಹೇಳ್ಬಿಟ್ಟು ಶಾಂತಿ ಚ ಚೆನ್ನಾಗಿ ಬೈತಾ ಇರ್ತಾಳೆ. ನೀನು ಯಾವತ್ತೂ ನನ್ನ ಮಗನ ಮುಖ ನೋಡೋ ಹಾಗಿಲ್ಲ, ನನ್ನ ಮನೆಗೆ ಬರೋ ಹಾಗಿಲ್ಲ, ಯಾವುದಾದ್ರೂ ನೆನಪು ಮಾಡಿಕೊಂಡು ನನ್ನ ಮನೆಗೇನಾದರೂ ಹೆಜ್ಜೆ ಇಟ್ಟು ನಿನ್ನ ಮಾತ್ರ ಒಂದು ಗತಿ ಕಾಣಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರೋಹಿಣಿ, ಬೇಡ ಅತ್ತೆ ಬೇಡ, ನನ್ನನ್ನು ದೂರ ಮಾಡಬೇಡಿ, ನಾನು ಹೋರಾಡಿದ್ದೆ ನಿಮ್ಗಳ ಜೊತೆ ಇರ್ ಇರಬೇಕಂತ, ಇಂಥ ಶಿಕ್ಷೆ ಕೊಡಬೇಡಿ ಅತ್ತೆ ನನಗೆ, ಪ್ಲೀಸ್ ಅತ್ತೆ. ಮನೋಜ್ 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 ನೀವು ಬೇಡ ಅಂತ ಹೇಳಿ ಮನೋಜ್ ಅಂತ ಹೇಳ್ಬಿಟ್ಟು, ನಿಮ್ಮ ಬದುಕೋ ಶಕ್ತಿ ನನಗಿಲ್ಲ ಮನೋಜ್ ಅಂತ ಹೇಳ್ಬಿಟ್ಟು ತುಂಬಾ ಹೇಳ್ತಾ ಇರ್ತಾಳೆ. ಆಗ ಮೀನ ಬಿಟ್ಟು, ಅತ್ತೆ ಬೇಡ ಅತ್ತೆ ಪ್ಲೀಸ್ ಅತ್ತೆ ಅಂತ ಹೇಳ್ತಾರೆ. ಶಾಂತಿ, ಏಯ್ ಸುಮ್ಮನೆ ಇರೇ, ಬಾಯಿ ಮುಚ್ಕೊಂಡು ನಿಂತ್ಕೋ, ಇಲ್ಲ ಅಂದರೆ ಅವಳಿಗೆ ಬೀಳೋ ಒದೆ ನಿನಗೆ ಬೀಳುತ್ತೆ ನೋಡು ಅಂತ ಹೇಳ್ಬಿಡ್ತಾರೆ. ಏ ಗುಂಗ್ರಿ ಹೋಗೆ ಇಲ್ಲಿತ್ರ ಹೋಗೆ ಶಾಂತಿ, ಅತ್ತೆ ಬೇಡ ಅತ್ತೆ ಅಂತ ಹೇಳಾಗ ರಂಗನಾಥ್ ಅವರು, ಏ ಇದೆಲ್ಲ ಬೇಡ ಕಣೆ, ಮನೆಗೆ ಹೋಗೋಣ, ಮನೆಗೆ ಹೋಗಿ ಮಾತಾಡೋಣ ನಡಿಯಮ್ಮ ಅಂತ ಹೇಳಿ. ಸರಿ ಮಾವ ಅಂತ ಹೇಳ್ಬಿಟ್ಟು ರೋಹಿಣಿ ಅತ್ತೆ, ಏಯ್ ಎಲ್ಲಿಗೆ ಹೊರಟೆ ಅಂತ ಬರ್ತೀಯಾ ಅತ್ತೆ ಮಾವ ಅಂತ ಏನಾದರೂ ನನ್ನ ಕರೆದ್ರೆ ನಿನ್ನ ಸಾಯಿಸ್ಬಿಡ್ತೀನಂತ ಹೇಳಿಲ್ವಾ, ಇನ್ನು ಮುಂದೆ ನನ್ನ ಜೀವನದಲ್ಲಿ ಇರಬಾರ್ದು, ಹೊರಡು ಇಲ್ಲಿಂತ್ರ ಹೊರಡು ಅಂದೆ. ಆಗ ರೋಹಿಣಿ, ನಾನು ಹೋಗಲ್ಲ ಅತ್ತೆ ಹೋಗಲ್ಲ ಅತ್ತೆ, ಅದು ನನ್ನ ಮನೆ, ನನ್ನ ಗಂಡನ ಮನೆ, ನನ್ನ ಅತ್ತೆ ಮನೆ, ನನ್ನ ಮಾವನ ಮನೆ, ನನ್ನ ಮನೆ ನನಗೂ ಸೇರಿದ್ದು, ನಾನು ಹೋಗಲ್ಲ ಅಂತ. ಹಾಗೇನಾದರೂ ಅಂದ್ಕೊಂಡು ನನ್ನ ಮನೆಗೇನಾದರೂ ಹೆಜ್ಜೆ ಇಡಬೇಕಲ್ಲ, ನಿನ್ನ ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರಂಗನಾಥ್ ಅವರು, ಬೇಡ ಶಾಂತಿ, ಇದು ತಪ್ಪು ನಿರ್ಧಾರ, ಆ ರೀತಿ ಎಲ್ಲ ಮಾತಾಡಬಾರ್ದು, ಯಾಕೆ ಏನು ಅಂತ ಕೇಳಿ ಅದು ಅದನ್ನಾದರೂ ಕೇಳೋಣ. ಆಗ ಶಾಂತಿ, ಅವಳು ಹೇಳೋದು ಬೇಡ, ಸುಳ್ಳು ಹೇಳೋದು ಬೇಡ, ಇಲ್ಲಿಂತ್ರ ಹೊರಟ್ಲಿ ಅಂತ. ರಂಗನಾಥ್ ಅವರು, ತಪ್ಪು ಮಾಡ್ತಾಯಿದ್ದೆ ಶಾಂತಿ, ನೀನು ತಪ್ಪು ಮಾಡ್ತಾಯಿದೀಯ ಅಂತ ಹೇಳ್ಬಿಟ್ಟಿದ್ದು. ಆಗ ಶಾಂತಿ, ನಾನು ಆವತ್ತು ಶಾ ತಪ್ಪು ಮಾಡಿದೆ, ಇವತ್ತು ತಪ್ಪು ಮಾಡ್ತಾಯಿದ್ದೀನಿ ನಾನು ಹಾಗೇನೆ ಅಂತ. ಏ ಗುಂಗ್ರಿ, ಇನ್ಯಾವತ್ತಾದ್ರೂ ನನ್ನ ಮುಂದೆ ಕಣ್ಮುಂದೆ ಕಾಣಿಸ್ಕೊಂಡ್ಯೋ ನಾನು ಬೇರೆಯೇ ಆಗ್ತೀನಿ, ಸುಮ್ಮನೆ ಇಲ್ಲಿಂತ್ರ ಹೊರಟೋಗೆ ಅಂತ ಹೇಳ್ಬಿಟ್ಟು ಮನೋಜನ್ನ ಶಾಂತಿ ಕೈ ಹಿಡ್ಕೊಂಡು ಕರ್ಕೊಂಡು ಅಲ್ಲಿಂತ್ರ ಹೊರಟೋಗ್ಬಿಡ್ತಾಳೆ. ಅವರು ಕಷ್ಟ ಕಷ್ಟ, ನಮ್ಮ ಮನೆಯವರೇ ನಮ್ಮ ಮನೆಗೆ ಶಾಂತಿಯ ಶತ್ರುಗಳಾಗ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟ.
ಹೇಗಪ್ಪ ಇದು ಅಂತ ಹೇಳ್ದ. ಆಗ ಶಾಂತಿಯವರು ಶಾಂತಿ ಹೇಳ್ತಾಳೆ, ಹೇಗೆ ಯಾಕಾಗಲ್ಲ, ನಾವೆಲ್ಲ ಚೆನ್ನಾಗೇ ಇರ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಮೀನಾ, ಯಾಕತ್ತೆ ತಪ್ಪಲ್ಲ, ಅವರೆಲ್ಲ ಮನೆಯವರೇ ಅಲ್ವಾ, ಸೊ ಎಲ್ಲ ಚೆನ್ನಾಗೇ ಇರ್ತಿತ್ತು, ಅವ್ರು ನೀವು ಸುಮ್ಮನೆ ಮಾತಾಡೋಕೆ ಬಿಡಬೇಕಿತ್ತು ಅಂತ ಹೇಳಿದಾಗ ಆಗ ಶಾಂತಿ ಸ್ವಲ್ಪ ಸುಮ್ಮನೆ ಇರೇ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಸೂರ್ಯ ಮತ್ತೆ ಮೀನಾ ಮಾತಾಡೋಕೆ ಹೋಗ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸುಮ್ಮನೆ ಇರೇ ನೀನು, ಬಾಯಿ ಕೊಟ್ಟಾನ ಅಂಥೇಳಿ ಹಾಗೆ ಮಾತಾಡ್ತಾ ಇದ್ದಿಲ್ಲ, ಮೊದಲೇ ಹತ್ಕೊಂಡು ಉರ್ಕೊತಾ ಇದೆ, ಈಗ ಶರ್ಗ್ ಹಿಡ್ಕೊಂಡು ಹೋಗ್ತಾ ಇದೀಯಾ, ಸುಮ್ಮನೆ ಇರೇ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ರಂಗನಾಥ್ ಅವರು ಎಲ್ಲರೂ ಸುಮ್ಮನೆ ಇದ್ಬಿಟ್ರೆ ಮನೆ ಸ್ಥಿತಿ ಯಥಾಸ್ಥಿತಿಗೆ ಬರೋದು ಯಾವಾಗ ಅಂತ ಹೇಳ್ಬಿಡ್ತಾರೆ. ಆಗ ರಂಗನಾಥ್ ಅವರು ಮನೋಜನಿಗೆ ಹೋಗು ಫೋನ್ ಮಾಡಿ ಅವಳನ್ನ ಎಲ್ಲಿದ್ದಾಳೆ ಕರ್ಕೊಂಬಾ ಅಂತ ಹೇಳ್ತಾರೆ. ಆಗ ಶಾಂತಿ, ನೀನೇನಾದರೂ ಅವನಿಗೆ ಫೋನ್ ಮಾಡು, ನಿನ್ನ ಕೈ ಮುರಿದು ಬಿಡ್ತೀನಿ, ಅವ್ರಿಗೂ ಇವಳು ಈ ಮನೆಗೂ ಸಂಬಂಧ ಮುಗಿದು ಕಾಡು ದಾರಿ ಇಳಿದಾಗಿದೆ, ಯಾವುದೇ ರೀತಿಗೂ ಅವಳು ಇಲ್ಲಿ ಬರೋ ಹಾಗಿಲ್ಲ ಅಂತ ಹೇಳ್ತಾಳೆ. ರಂಗನಾಥ್ ಅವರು ಹಾಗೆ ಅನ್ಬೇಡ್ದು ಶಾಂತಿ, ಅವ್ರು ನಮ್ಮನೆ ಮಕ್ಕಳು, ತಪ್ಪೋ ಒಪ್ಪೋ ನಾವೇ ತಿದ್ಕೊಂಡು ನಮ್ಮನೆಯಲ್ಲೇ ಇಟ್ಕೊಬಿಡು ಅಂತ. ಆಗ ಶಾಂತಿ ಹೇಳ್ತಾಳೆ, ನನ್ನ ಮಗ ಚೆನ್ನಾಗೇ ಇದ್ದಾನೆ, ಅವಳು ಚಿನಿಮಿನಿಕಿ, ಅವಳು ಚಿನಿಮಿನಿಕಿ, ಇನ್ನು ಮುಂದೆ ಬರೋದು ಬೇಡ ಅವಳು ನಮ್ಮ ಮನೆಗೆ. ಗುರ್ಕೊಳ್ ಗುಂಗ್ರಿನ ಬದುಕೊಂಬಿಟ್ಲು ಬದುಕೊಂಬಿಟ್ಲು, ಎಲ್ಲ ಎಲ್ಲ ಆಗೋಗಿದ್ದು ಈ ಹೂ ಕಟ್ಟೋಳಿಂದ. ಅತ್ತೆ ನಾನೇನು ಮಾಡಿದೆ ಅಂತ ಮೀನು ಹೇಳಿದಾಗ, ನಾನು ನಾನೇನು ಮಾಡಿದೆ ಅಂದರೆ ಕೆನ್ನೆಗೆ ಬಾರಿಸ್ತೀನಿ ನೋಡು, ಅವಳಿಗೆ ಹೊಡಿತಾ ಇದ್ದರೆ ನಿನಗೇನೇ ಆಯಿತು, ಮಧ್ಯವರ್ತಿಕೆಯಲ್ಲಿ ನಡೆಯೋದೇ ಇಲ್ವಾ, ಸ್ವಂತ ಸಂಕಟ ಆಗ್ಬಿಡುತ್ತಲ್ಲ ಅವಳಿಗೆ ಹೊಡೆಯೋಷ್ಟ್ರಲ್ಲಿ ಅಂತಂದಾಗ ಮೀನಾ ಹೇಳ್ತಾಳೆ, ಮಧ್ಯವರ್ತಿಕೆ ಅಲ್ಲ ಗೆದ್ದವರ್ತಿ, ಈ ಮನೆಯವಳು ಸಮಾಧಾನವಾಗಿರಿ ಅಂತ ಹೇಳಿದ್ಲು, ತಪ್ಪೇ ಅಂತ ಹೇಳಿದ್ಲು. ಆಗ ಶಾಂತಿ ಕಿರಿಸ್ತಾಳೆ, ತಪ್ಪೇ ತಪ್ಪೇ ಅಂತೇಳಿ, ನಾನು ಆವತ್ತೇ ಹೇಳಿದ್ದೀನಿ, ನಾನು ಮಾತಾಡಬೇಕಾದ್ರೆ ಯಾರು ಮಾತಾಡೋಂಗಿಲ್ಲ, ಹೊಡೆಯೋಂಗಿಲ್ಲ. ನಾನೇ ಏ ಮೀನಾ, ನಾನು ಯಾವತ್ತಾದರೂ ಮೀನಾ ಮಾತಾಡಬೇಕಾದ್ರೆ ಹೊಡೆಯಬೇಕಾದ್ರೆ ತಡೆಯೋದಾಗಲಿ ಬಾಯಿ ತಡೆಯೋದು ಮಾಡಿದ್ವು ನೋ ಚಾದು ಆ ರೀತಿ ಹೊಡಿತೀನಿ ನೋಡಿ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ದ. ಆಗ ಸೂರ್ಯ ಓ ಹೋ ಹೋ ಒಬ್ಬ ಒಬ್ಬ ಸಕ್ಕರೆನಾಗೆ ರಾಮಬಾಣದ ಥರ ಹೋಗ್ತಾ ಇದೆ, ಯಾರ್ದೋ ಹಿಟ್ಸೋದನ್ನ ಇಲ್ಲೇ ತೀರಿಸ್ತಾ ಇದ್ದೀರಲ್ಲ ನೀವು, ಮುಂದುವರ್ಸ್ಕೊಳ್ಳಿ ನಿಮ್ಮ ಡಿಂಗ್ರಿ ಗುಂಗ್ರಿ ವಿಷಯನ ಅಂತ. ಆಗ ಶಾಂತಿ ಹೇಳ್ತಾಳೆ, ಮುಂದುವರ್ಸೋಕ್ಕೆ ಏನೂ ಇಲ್ಲ, ಎಲ್ಲ ಮುಗಿದೋಯ್ತು. ಮನೋಜ ರೂಮಿಗೆ ನಡಿಯೋ, ಮನೋಜ ರೂಮಿಗೆ ಹೋದ್ಮೇಲೆ ಏನಾದರೂ ಫೋನ್ ಮಾಡೋದು ಮೆಸೇಜ್ ಮಾಡಬೇಕು ಅಂತ ಗೊತ್ತಾಗಬೇಕು, ನಿನಗೆ ಶುರು ಮಾಡಬೇಕಾಗುತ್ತೆ ಅಂತ. ಆಗ ರಂಗನಾಥ್ ಹೇಳ್ತಾನೆ, ನೀನು ಅವತ್ತು ತಪ್ಪು ಮಾಡಿದೆ, ಇವತ್ತು ತಪ್ಪು ಮಾಡ್ತಾ ಇದೀಯ ಶಾಂತಿ ಅನ್ನೋ. ಆಗ ಶಾಂತಿ ಹೇಳ್ತಾಳೆ, ಇಲ್ಲ ಆಗ ತಪ್ಪು ಮಾಡಿದೆ, ಇವತ್ತು ನಾನು ಅದನ್ನು ಸರಿ ಮಾಡ್ಕೊಳ್ತಾ ಇದ್ದೀನಿ, ಈ ವಿಷಯದ ಬಗ್ಗೆ ಇನ್ನು ಮುಂದೆ ಯಾರು ಏನು ಮಾತಾಡೋದು ಬೇಡ ಅಂತೇಳಿ ಹೇಳ್ಬಿಟ್ಟು ಹೋಗ್ತಾಳೆ. ಆಗ ಪೂಜಾ ಮಲಗಿರ್ತಾಳೆ. ಆಗ ರೋಹಿಣಿ ಅವ್ರ ಮನೆಗೆ ಹೋಗಿ ಡೋರ್ ಬಡಿತಾ ಇರ್ತಾಳೆ. ಪೂಜಾ ಯಾರು ಯಾರು ಅಂಥೇಳಿ ಡೋರ್ ತೆಗಿತಾ ಇರ್ತಾಳೆ. ಆಗ ಇದೇನೇ ನೀನು ಈ ರೀತಿ ಆಗಿದೆಯಾ ರೋಹಿಣಿ, ಏನೇ ಆಯಿತು, ಹೆಣ್ಮಕ್ಳು ಅರ್ಶಿನ ಕುಂಕುಮ ಹಚ್ಕೊಳ್ತಾರೆ, ಆದರೆ ನೀನೇನೇ ಎರ್ಚ್ಕೊಂಡೇ ಬಂದಿದೀಯಾ, ನಿನ್ನೆ ಕೇಳ್ತಿರೋದು ಏನಾಯ್ತು ಕಣೇ, ಹೆಣ್ ಹೇಳೇ ಏನೇ ಆಯಿತು ಏನಾಯಿತು, ಅರ್ಶಿನ ಕುಂಕುಮ ಹೆಚ್ಕೊಂಡು ಬಂದಿದ್ದು ಏನೇ ಆಯಿತು ಅಂತ ಹೇಳಿದಾಗ ರೋಹಿಣಿ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ಏನೇ ಆಯಿತು, ಏನು ಹೇಳಿ, ಒಂಚೂರು ನೀರು ಕೊಡಲಾ, ವಿಷ ಕೊಟ್ಬಿಡು ಸ್ವಲ್ಪ ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾರೆ. ಯಾಕೆ ಇವತ್ತು ಈ ರೀತಿ ಮಾತಾಡ್ತಿದ್ರೆ, ಏನಾಯಿತು, ದೇವಸ್ಥಾನಕ್ಕೆ ಹೋಗ್ತೀನಿ ಅಂದಿದ್ದೆಲ್ಲ ಏನಾಯ್ತೆ ಅಲ್ಲಿ? ಅಲ್ಲೇ ಕಣೆ, ಅಲ್ಲೇ ಶುರು ಆಗಿದ್ದು ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮನೆಯವರಿಗೆಲ್ಲ ನಾನು ಹುಡುಗಿ ಅಲ್ಲ ಅಂತ ಗೊತ್ತಾಯಿತು ಕಣೆ, ಅದಕ್ಕೆ ಅಂತಂದಾಗ ಸೂರ್ಯ ಮೀನ ಎಲ್ಲ ಅವರೇ ವ್ಯಂಜನನ ಕರ್ಕೊಂಡು ಬಂದು ಕೂರಿಸಿದ್ರು ಎಲ್ಲರ ಮುಂದೆ. ಇದೇ ರೀತಿ ವಿಷಯ ಗೊತ್ತಾಗಿದ್ದು. ಆ ಮೇಕೆ ಇವನಿಗೆಲ್ಲಿ ಸಿಕ್ಕಿದ ಅಂತ ಹೇಳಿದಾಗ, ನಾ ಕೇಶವ ಅಂಕಲ್ ಮಗಳ ಮದುವೆ ಇತ್ತ ಹೇಳಿದ್ನಲ್ಲ, ಆ ಹುಡುಗಿ ಗಂಡ ಅಂದರೆ ಹುಡುಗಿ ಗಂಡ ಆಗೋ ಹುಡುಗ ಅವ್ರ ಮಾವ ಕಣೆ ಈ ಮೇಕೆ ಅಂಜಣ್ಣ. ಹೌದಾ, ಒಂದು ನಿಮಿಷ ಇರು ಅಂತ ಹೇಳ್ಬಿಟ್ಟು ಪೂಜೆನ ಕಾರ್ಡ್ ಕೊಟ್ಟಿರ್ತಾನಲ್ವ, ಅದನ್ನು ತೋರಿಸ್ತಾನೆ. ಇದು ನಾನು ಮೇಕೆ ತಂದು ಮೇಕೆನ ತಂದು ಕೊಟ್ಟಿದ್ದು ಮದುವೆಗೆ, ನೀನು ರೋಹಿಣಿ ಇಬ್ಬರು ಬರಲೇಬೇಕು ಅಂತ. ನಾವು ಹೆಂಗೋ ಆ ಮದುವೆಗೆ ಹೋಗಲ್ವಲ್ಲ, ಅದಕ್ಕೆ ನಾನು ನಿನ್ಗೆ ಯಾಕೆ ಹೇಳೋದು ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ಅಂತ. ಲೇ ಇದು ಮೊದಲೇ ಗೊನ್ಗುಸನ ಮೊದಲೇ ಹೇಳಿದ್ನಿ ಅಂದರೆ ಇಷ್ಟೆಲ್ಲ ಸಗ್ತಾನೆ ಇರಲಿಲ್ಲ ಕಣೆ, ಎಲ್ಲ ನಿನ್ನಿಂದಾನೆ ಅಂತ ಹೇಳ್ಬಿಟ್ಟು ಅವಳು ಕುತ್ತಿಗೆ ಹಿಡ್ಕೊಂಡು ಇದು ಮಾಡಿಬಿಡ್ತಾಳೆ. ಛೇ, ಆಗಿದ್ದೇ ಇಲ್ಲ ಕಣೆ, ನನಗೆ ಈ ಮೇಕೆ ಯಾರು ಹೋಗಲ್ಲ, ಹಾಗಾಗಿ ನಿನಗೆ ಹೇಳೋದು ಬಿಡು ಅಂತ ಹೇಳ್ಬಿಟ್ಟು ಹೇಳಿಲ್ಲ, ಸುಮ್ಮನೆ ಆಗ್ಬಿಟ್ಟೆ ಕಣೆ ಅಂತ. ಅದೇ ಅದೇ ಪರಿಣಾಮ ಏನಾಯಿತು ಅಂತ ಗೊತ್ತೇನೆ ನಿನಗೆ, ನಮ್ಮ ಅತ್ತೆ ಹೇಗೆ ನಡ್ಕೊಂಡ್ರು ಅಂತ ಗೊತ್ತೇನೆ ನಿನಗೆ? ಅಷ್ಟು ಜನಗಳ ಮುಂದೆ ದೇವಸ್ಥಾನದಲ್ಲಿ ಹೀನ ಹೆಣ್ಣು ಮಗು ಅಂತ ನೋಡದೆ ಹೇಗೆ ನಡ್ಕೊಂಡ್ರು ಅಂತ ಗೊತ್ತೇನೆ ನಿನಗೆ? ಎಷ್ಟು ಹೊಡೆದ್ರು ಗೊತ್ತೇನೆ ನಿನಗೆ? ಕೂರಿಸಿ ಮಾತಾಡ ನಮ್ಮ ಮಾವ ಮೇಕೆ ಮಂಜಣ್ಣ ನಾನು ದಿನಕ್ಕೆ ದಿನ ದಿನೇಶ ಅಲ್ಲ ಮಹೇಶ ಅಲ್ಲ ಅನ್ನೋದು ಎಲ್ಲ ಸತ್ಯನೂ ಹೇಳಿಬಿಟ್ಟ ಕಣೆ. ಹೀಗಾಗಿದೆ ನೋಡಿ ನನ್ನ ಪರಿಸ್ಥಿತಿ. ಅಯ್ಯಯ್ಯೋ, ಹಾಗೆಲ್ಲ ಹೇಗೆ ಅವ್ರ ಸೊಸೆ ಮೇಲೆ ಕೈ ಮಾಡ್ತಾರೆ ಅಂತ ಪೂಜೆ ಹೇಳ್ತಾರೆ. ಲೇ ಏನೇ ಮಲೇಷ್ಯಾ ಹುಡುಗಿ ಅಂತ ಅಂತ ಗೊತ್ತಾತಾ, ಇನ್ನೇನಾದರೂ ಗೊತ್ತೇ ಅಂತ ಅಂದ. ಆಗ ರೋಹಿಣಿ ಅಷ್ಟೇ ಕಣೆ, ಅಷ್ಟೇ ಅಷ್ಟಕ್ಕೆ ಮಹಿಷಾಸುರ ಮರ್ದಿನಿಯ ಥರ ಆಡಿದ್ಬಿಟ್ರು. ಇನ್ನು ಕಿಶ್ ವಿಷಯ ಏನಾದರೂ ಗೊತ್ತಾದರೆ ನನ್ನ ಮುಗಿಸೇ ಬಿಡ್ತಾರೆ ಕಣೆ ಅವರು, ಮುಂದೆ ಏನೇ ಗೊತ್ತಿಲ್ಲ ಕಣೆ ಅಂತ ಹೇಳಿದ್ರು. ಮನೆಗೆ ಬರಬೇಡ ಮನೋಜ್ ಮತ್ತೆ ಸೇರಬೇಡ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದಾರೆ ಕಡ್ದಾರೆ ಅಂತ. ಆಗ ಪೂಜಾ, ಹಾಗಾದರೆ ನೀನು ಇಲ್ಲೇನಾ, ಮತ್ತೆ ನೀನು ಮೊದಲಿನ ಥರ ಜೀವನ ಶುರು ಮಾಡ್ತೀಯಾ ಅಂತ. ಆ ಸಾಧ್ಯ ಇಲ್ಲ ಕಣೆ, ನಾನು ಗಂಡನ ಜೊತೆ ಬದುಕೇ ಬದುಕ್ತೀನಿ. ಲೇ ಅವ್ರನ್ನ ಮನೆ ಬಿಟ್ಟು ಕಳಿಸಿದ್ದಾರೆ ಅಂತ ನೀನೇ ಹೇಳ್ತಾ ಇದೆಯಲ್ಲ, ಇವತ್ತು ಬಂದಿರ್ಬೋದು, ಆದರೆ ಪರ್ಮನೆಂಟಾಗಿ ಇಲ್ಲೇ ಇರ್ಬಿಡೋಕ್ಕಾಗುತ್ತೇನೆ? ಅದು ನಾನು ಕಟ್ಕೊಂಡ ಜೀವನ, ಆಸೆ ಪಟ್ಕೊಂಡು ಕಟ್ಕೊಂಡು ಜೀವನ, ನಾನು ಬದುಕು, ನಾನು ಕಟ್ಕೊಂಡಿರೋ ಬದುಕು, ದೊಡ್ಡತನ ಕಟ್ಕೊಂಡಿರೋ ಬದುಕನ್ನು ಇನ್ನೊಂದು ಮುಂಗುಡುತನ ಹಾಳು ಮಾಡೋಕ್ಕೆ ಆಗೋದಿಲ್ಲ ಕಣೆಗೆ. ಮನೋಜನಿಗೆ ವಿದ್ ವಿದ್ಯಾವಂತನು ಬುದ್ಧಿವಂತನ ಮದುವೆ ಆಗಿಲ್ಲ ಕಣೆ. ನಾನು ಚೆನ್ನಾಗಿರಲಿ, ನಾನು ಅಂದ್ಕೊಂಡಂಗೆ ಇರ್ಬೋದು ಅಂತ ನನಗನ್ನಿಸ್ತು, ಅದಕ್ಕೆ ನಾನು ಮದ್ ಮದ್ ಮ ಬಿದ್ದವನು ಶೀಪು ಅಂತಂದ್ರೂ ನಾನು ನಾನು ಗೆಲ್ತಾ ಹೋಗ್ತಾ ಇದ್ದೆ.
ಯಾವ ಕೆಲಸ ಮಾಡೋಕ್ಕಾಗಲಿಲ್ವೋ ಅದನ್ನೇ ನಾನೆಲ್ಲ ನಾನು ಮಾಡಿದೆ ಕಣೆ, ಅದನ್ನೆಲ್ಲ ನಾನು ಮಾಡಿದೆ ಕಣೆ, ಅದಕ್ಕೆ ಹೋದೆ ಕಣೆ. ಈಗ ಅದು ನನಗೆ ನಮ್ಮ ನಮ್ಮ ನನ್ನ ಮನೆ ಕಡೆ ನನ್ನವರು ಅಲ್ಲಿರೋರು, ಅದು ನಂದು ಕಣೆ, ಅದು ನನ್ನ ಮನೆ ಅಂದು ಸಾವಿರ ಕನಸುಗಳನ್ನು ತಲೆ ಇಡು ದಿಂಬುಗಳ ಕಡೆ ಬಚ್ಚಿಟ್ಟು ಬಂದಿದ್ದೀನಿ ಕಣೆ ಕಣೆ. ಕೋಟಿ ಆಸ್ತಿಗಳನ್ನು ಅವ್ನ ತಾಳಿ ಕಟ್ಟಿದ ಕ್ಷಣದಿಂದನೇ ನಾನು ಕಟ್ಕೊಂಡು ಬಂದಿದ್ದೀನಿ ಕಣೆ. ಹೋಗೋದು ಹೋಗೋ ಅಂದ ತಕ್ಷಣ ಬಿಟ್ಟು ಹೋಗೋದಕ್ಕೆ ನನ್ನ ಕೈಲಿ ಆಗಲ್ಲ ಕಣೆ, ಭಯ ಆಗ್ತಾಯಿದೆ ಕಣೆ, ಯಾಕೇನು ಮಾತಾಡ್ತಿದ್ಯಲ್ಲಿ ಅಂತೇಳಿ ಪೂಜಾ ಹೇಳ್ತಾಳೆ. ಅಲ್ಲ ಮತ್ತೆ ಏನಾದರೂ ಬಾರಿಸ್ಬಿಟ್ರೆ ಅಂತ ಹೇಳಿದಾಗ ಆಗ ಹ್ಯೂಮನ್ ಸೈಕಾಲಜಿ ಗೊತ್ತೇನೆ, ಹೊಡಿತೀನಿ ಹೊಡಿತೀನಿ ಅಂದಾಗ ಭಯ ಆಗುತ್ತೆ. ಒಂದು ಸಲ ಹೊಡೆಸ್ಕೊಂಡ್ಮೇಲೆ ಮತ್ತೆ ಯಾವ ಭಯನೂ ಆಗಲ್ಲ. ಎರಡು ಸಲ ಹೊಡೆ ತಿಂದಿದ್ದೀನಿ ಕಣೆ ಅವಳ ಹತ್ರ, ಮೂರನೇದು ನನ್ನ ಟರ್ನ್ ನಾನು ಕೊಡ್ತೀನಿ. ಇಲ್ಲಿ ಅತ್ತೆನೇ ಹೊಡಿತೀಯ ಅಂದಾಗ ದೈಹಿಕವಾಗಿ ಹೊಡೆಯಲ್ಲ ಕಣೆ, ಮಾನಸಿಕವಾಗಿ ಹೇಗೆ ಹೊಡಿತೀನಿ ಅಂದಿಂದರೆ ಇವತ್ತು ನಾನು ತಿಂದಿರುವ ನೋವು ಅವಳು ತಿನ್ನೋ ಹಾಗೆ ಸುಸ್ತಾಗಿರಬೇಕು, ಹಾಗೆ ಮಾಡ್ತೀನಿ. ಸ್ವಲ್ಪ ಸುಸ್ತಾಗಿದೆ, ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈಗಾದರೂ ನಂಬ್ತೀಯ ಮೀನಾ, ನಾನು ಈ ಸೂರ್ಯ ಹೇಳಿದ್ದು ಏನೂ ಸುಳ್ಳಾಗಲ್ಲ ಅಂತ ಹೇಳ್ಬಿಟ್ಟು. ಯಾವ ವಿಷಯ ಹೇಳ್ತಾಯಿದ್ರೆ ಅದೇ ಹೇಳಿದ್ನಲ್ಲ ಇವಳು, ನಾನು ಅವತ್ತೇ ಹೇಳಿದೆ ತಾನೇ, ಈ ದಿನಕ್ಕೆ ದಿನಕ್ಕೆ ದಿನ ಉದಯೋಮುಖ ಉದ್ಭವ ಮೂರ್ತಿ ಸರಸರಸನವಾಗಿ ಬಂದಿರೋನು ಮಾಜ ಮಾನ್ ಮಾವನಿಗೆ ಮಾಡಬೇಕು ಜನ್ಮ ಕೊಟ್ಟವನು ಇವನು, ನಾಗಿನಿ ಮಾತು ತಪ್ಪಿ ತಪ್ಪಿದವಳು ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಮೀನಾ ಹೇಳ್ತಾಳೆ, ಅಲ್ಲ ರೀ ಇವರು ಯಾಕ್ರಿ ಅಷ್ಟೊಂದು ಸುಳ್ಳು ಹೇಳಿದರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾಕೆ ಅದಕ್ಕೆಲ್ಲ ಈ ಕಾರಣನೇ ಈ ಸೂರ್ಯ ಅಂತ ಹೇಳಿದಾಗ ಎಲ್ಲರಿಗೂ ನಕ್ರ ಹೋಗಿ ಬಕ್ರ ಮಾಡಿಬಿಟ್ಲಲ್ಲಿ ಈ ಅಮ್ಮ ಅಂತ ಹೇಳ್ಬಿಟ್ಟು ಅಂತ. ಆಗ ಮೀನಾ ಹೇಳ್ತಾಳೆ, ಇಲ್ಲಿಗೆ ಇದೆಲ್ಲ ನಿಂತರೆ ಸಾಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಓ ನಿಲ್ಲುತ್ತಾ ಇನ್ನೂ ಓಡುತ್ತೆ ನೋಡ್ತಾ ಇರಿದು ಕುದುರೆ ರೈಡಿದು ಇನ್ನೂ ಸೋಳ್ತೀಯ ನಮ್ಮ ಸಕ್ಕರೆ ಗೊತ್ತಲ್ಲ ನಿನಗೆ, ಅವಳ ಕೈಯಲ್ಲಿ ಸಿಕ್ಕಲೆ ಬಿಟ್ಟರೆ ಎಲ್ಲ ಹಿರಣ್ಯಕಶಿಪು ಹೊಟ್ಟೆ ಬಗ್ದಂಗೆ ಬಗ್ದು ಹಾಕ್ಬಿಡ್ತಾಳೆ ಅಂತೇಳಿ ನೋಡಿ ಇವಳು. ಯಾರು ಬಿಟ್ಟರು ಇವ್ರು ಬಿಡ್ ಯಾರು ಬಿಟ್ಟರು ನಾನು ಬಿಡೋಕ್ಕಿಲ್ಲ. ಅವ್ರು ಏನು ಅವಳೇನು ಮಾಡ್ಯಾಳ, ಅವ್ರ ಅಪ್ಪ ಲಕ್ಷಾಧಿಪತಿ ಏನೇನು ಮಾಡಿದಾಳೆ ಎಲ್ಲನೂ ಕಕ್ಕಿಸ್ತೀನಿ ಕಣೆ ನಾನು ಅಂತೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಮತ್ತೆ ಮನೋಜ ಬಂದು ನೀರು ಕುಡಿತಾ ಇರ್ತಾನೆ. ಆಗ ಇವನೇನೇ ನೀರು ಕುಡಿದು ಕುಡಿದು ಹೊಟ್ಟೆ ಉಬ್ಬಿಸ್ತಾ ಇದ್ದಾನೆ ಅಂತ ಹೇಳಿದಾಗ ಆಗ ಮೀನಾ ಹೇಳ್ತಾನೆ, ಯಾಕೆ ಇವರು ಅವ್ರ ಹೆಂಡ್ತಿ ಮಾಡಿದ ಮೋಸ ತರ್ಗ್ಸೋಳಕ್ಕೆ ಆಗ್ತಾಯಿಲ್ಲ ಅಂತ. ಆಗ ರಂಗನಾಥ್ ಅವ್ರು ಬಂದು, ಯಾಕೋ ಮನೋಜ ನಿಂಗೆ ನಿದ್ದೆ ಬರಲಿಲ್ವೇನೋ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವನು ನೀರು ಕುಡಿದು ಕುಡಿದು ಇನ್ನೂ ಮೂರು ದಿವಸ ನಿದ್ದೆ ಬರಲ್ಲಪ್ಪ ಅವನಿಗೆ, ನೀರು ಕುಡಿದು ಕುಡಿದು ಅವನಿಗೆಲ್ಲ ಖಾಲಿ ಆಗ್ಬೇಕಂದ್ರೆ ಮೂರು ದಿನ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ರಂಗನಾಥ್ ಅವರು, ಯಾಕೋ ಕಣೋ ಈ ರೀತಿ ಮಾಡ್ತಾಯಿದೀಯ, ತಪ್ಪಾಗಿದೆ ಕಣೋ, ತಪ್ಪು ಯಾರು ಮಾಡಲ್ಲ, ಈ ವಿಚಾರ ಎಲ್ಲ ಸರಿ ಆಗಲ್ಲ, ಹೋಗಿ ಅವಳನ್ನ ಕರ್ಕೊಂಡು ಬಾರೆ ಬಾರೋ ಅಂತ ಹೇಳ್ಬಿಟ್ಟು ಮನೋಜನ್.
ಆಗ ಸೂರ್ಯ ಹೇಳ್ತಾನೆ, ಸರಿಯೋ ಪೆಂಗ್ಯ, ಹೋಗಿದ್ದಾಗಿದೆ, ಏನೋ ಕ್ಷಮಿಸ್ಬಿಡು. ಆಗ ರಂಗನಾಥ್ ಅವರು, ಆರು ಎಲ್ಲಿದ್ದಳು ಹೇಗಿದ್ದಳು ವಿಚಾರಿಸ್ಬಿಟ್ಟು ಕರ್ಕೊಂಬಾರು ಅಂತ ಹೇಳ್ಬಿಡ್ತಾರೆ. ಆಗ ಮನೋಜ, ನಾನು ಕರ್ಕೊಂಬರಲ್ಲ ಅಂತ. ಯಾಕೋ ಅಂತ ಹೇಳಿದಾಗ, ಅವಳು ನಿನ್ನ ಹೆಂಡ್ತಿ ಕೊಂಡು ಹಾಕ್ಬಿಟ್ರೆ ಹೀಗೆ ಈ ರೀತಿ ಎಲ್ಲ ಮೋಸ ಮಾಡ್ಬೋದಾ ಅವಳು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಇಲ್ಲ ಕಣೋ, ಹೆಣ್ಣು ಎಷ್ಟೇ ಸ್ವಾವಲಂಬಿ ಆದರೂ ಕೂಡ ಹೆಣ್ಣಿಗೆ ಒಂದು ಗಂಡು ಆಸರೆ ಬೇಕೇ ಬೇಕು ಕಣೋ. ನಿನ್ನ ಜೊತೆ ಹಂಚ್ ಜೀವನ ಹಂಚ್ಕೊಂಡಿದ್ದಾಳೆ, ಸಂಸಾರ ಮಾಡಿದ್ದಾಳೆ, ಈಗ ಎಲ್ಲಿದ್ದಾಳು ಹೇಗಿದ್ದಾಳೋ ಗೊತ್ತಿಲ್ಲ, ಹೋಗಿ ಕರ್ಕೊಂಡು ಬಾರು ಅಂತ ಹೇಳಿದಾಗ ಮನೋಜ, ಹಾಗಲ್ಲ ನಾನು ಕರ್ಕೊಂಡು ಬರಲ್ಲ ಅಂತ ಹೇಳ್ಬಿಟ್ಟು. ಆಗ ಸೂರ್ಯ, ಅಪ್ಪ ಏನು ಹೇಳ್ತಾನ ಏನು ಕೇಳು, ಅವಳು ಎಲ್ಲಿದ್ದಾಳು ಹೋಗಿ ಕರ್ಕೊಂಬಾ, ಯಾಕೆ ಸುಳ್ಳಿದೆ ಸುಳ್ಳು ಹೇಳ್ದೆ, ಯಾಕೆ ಹಿಂಗೆ ಮಾಡಿದೆ ಅಂತ ಹೇಳಿಬಿಟ್ಟು ಸೊಲ್ಲಪ್ಪರು ಸೊಲ್ಲಂತ ಹೇಳಮ್ಮ ಅಂತ ಹೇಳಿದಾಗ ಆಗ ಮನೋಜ್ ಹೇಳ್ತಾನೆ, ಇದು ಗಂಡ ಹೆಂಡತಿ ವಿಷಯ, ನೀವು ಯಾರು ತಲೆ ಹಾಕಬೇಡಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇದು ಮನೆ, ಇಲ್ಲಿ ಒಬ್ಬರಿಗೆ ನೋವಾಗಿದೆ ಅಂದರೆ ಎಲ್ಲರೂ ಸ್ಪಂದಿಸಲೇಬೇಕು ಅಂತ, ಇದೆಲ್ಲ ಬೇಕಾಗಿಲ್ಲ, ಅಮ್ಮ ಮಾಡಿದ್ದೇ ಸರಿ ಅಂತ ಹೇಳಿಬಿಟ್ಟು ಮನೋಜ ಹೇಳ್ತಾನೆ. ಅಮ್ಮನೇ ಈ ಮನೆ ಕರ್ಕೊಂಬಂದರು, ಈಗ ಅಮ್ಮನೇ ಮನೆಯಿಂದ ಆಚೆ ಹಾಕಿದ್ದಾರೆ, ಅಮ್ಮ ಹೇಳಿ ಆಮೇಲೆ ನೋಡೋಣ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ನೀನು ಸಾಕಿ ಪೋಷಿಸಿದ ಗಿಡಕ್ಕೆ ಅದೇನೋ ಆಗಿದೆ ಅಂತೇಳಿ ಗಿಡನ ಕಿತ್ತಿ ಎಸಿಬಾರ್ದು ಕಣೋ, ಅದನ್ನು ಪೋಷಿಸಬೇಕು ಕಣೋ, ಅದೇನು ಅವಶ್ಯಕತೆ ಇತ್ತು, ಅದು ಸುಳ್ಳು ಹೇಳ್ಬಿಟ್ಟಿದ್ದಾಳೆ, ಹೋಗಲಿ ಬಿಟ್ಬಿಡು, ಕಾರಣ ಕೇಳು, ಸರಿಯಲ್ಲ ಸರಿ ಮಾಡಿಕೊಂಡು ಹೋಗಿ ಕರ್ಕೊಂಬನ್ನಿ. ಅಯ್ಯೋ ನೀವು ಅವ್ರ ಗಂಡ ಕಣ್ರಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾರೆ. ಗಂಡ ಅಲ್ಲ ಯಜಮಾನ, ಯಜಮಾನ್ರ ಥರ ನೋಡ್ಕೊಳ್ತಾ ನಡ್ಕೊಳ್ತಾ ಇದ್ದೀನಿ ನಾನು ಅಂತ. ಅಪ್ಪ ನೀವು ನನ್ನ ಇದು ನನ್ನ ತಡ್ಕೊಳಕ್ಕಾದರೆ ತಡ್ಕೊಳ್ಳಿ, ಇಲ್ಲಾಂದರೆ ನಾನು ಮನೆ ಬಿಟ್ಟು ಹೋಗ್ತೀನಿ ನೋಡಿ ಅಂತ ಹೇಳ್ಬಿಟ್ಟು ಮನೋಜ ಹೋಗ್ಬಿಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನೀನು ನೊಂದ್ಕೋಬೇಡ, ಈ ಗಂಡ ಹೆಂಡ್ತಿ ಇದ್ಮೇಲೆ ಜಗಳ ಕದನ ಎಲ್ಲ ಚ ಇದ್ದಿದ್ದೆ, ನಾಳೆನೂ ನಾಡಿದ್ದನ್ನು ಚೆನ್ನಾಗಿ ಆಗ್ಬಿಡುತ್ತೆ, ಪ್ಯಾಚಪ್ ಆಗ್ಬಿಡುತ್ತೆ, ನೀನು ಸುಮ್ಮನೆ ಇರಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಸಂಸಾರ ಮತ್ತು ಸಂಹಾರ ಎರಡು ಒಂದೇ ಕ್ಷ ಇರಬಾರ್ದು ಕಣೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗಿದೆ..